doordarshana ಅನುಕೂಲ ಮತ್ತು ಅನಾನುಕೂಲಗಳು. ದೂರದರ್ಶನವು ಇಪ್ಪತ್ತನೆಯ ಶತಮಾನದ ಅದ್ಭುತ ಆವಿಷ್ಕಾರಗಳಲ್ಲೊಂದು. ದೂರದಲ್ಲಿನ ದೃಶ್ಯಗಳನ್ನು ದರ್ಶಿಸುವುದರಿಂದ ಇದನ್ನು ದೂರದರ್ಶನವೆಂದು ಕರೆದಿದ್ದಾರೆ. ಇದೊಂದು ಪ್ರಬಲ ದೃಕ್ ಶ್ರವಣ ಸಾಧನವಾಗಿದ್ದು ಓದು ಬರಹ ಬಾರದವರ ಮೇಲೂ ತನ್ನ ಪ್ರಭಾವ ಬೀರಬಲ್ಲದು. ಇದರಿಂದ ಅನುಕೂಲಗಳು ಇವೆ, ಅಂತೆಯೇ ಅನಾನುಕೂಲಗಳೂ ಇವೆ. ಅನುಕೂಲಗಳು: ದೂರದರ್ಶನದ ಮೂಲಕ ಯ ವಿಶ್ವದ ಯಾವುದೇ ಮೂಲೆಯಲ್ಲಿ ಜರುಗುವ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಇದರಿಂದ ವಿಶ್ವವು ಇಂದು ಕಿರಿದಾಗಿದೆ. ವಿಶ್ವದ ಬೆಳವಣಿಗೆಯೊಂದಿಗೆ ತಾವೂ ಬೆಳೆಯಲು ನೆರವಾಗಿದೆ. ಅದು ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರವಿರಬಹುದು, ಕೈಗಾರಿಕೆ ವ್ಯವಸಾಯ ಕ್ಷೇತ್ರವಿರಬಹುದು. ವಿಶ್ವದ ಯಾವುದೇ ಮೂಲೆಯಲ್ಲಿ ಕಂಡುಹಿಡಿದ ನೂತನ ವಿಧಾನವನ್ನು ದೂರದರ್ಶನದ ಮೂಲಕ ಗ್ರಹಿಸಿ ಅಳವಡಿಸಿಕೊಳ್ಳಲು ನೆರವಾಗಿದೆ. ಶೈಕ್ಷಣಿಕವಾಗಿ ಮಾಹಿತಿ ತಂತ್ರಜ್ಞಾನವು ಇಂದಿನ ಯುವ ಪೀಳಿಗೆಗೆ ನೇರವಾಗಿ ದೊರೆಯುತ್ತಿದೆ. ಈ ದೆಸೆಯಲ್ಲಿ ದೂರದರ್ಶನವು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ನೊಂದ ಜನರಿಗೆ, ಬೆಂದ ಹೃದಯಕ್ಕೆ ತಂಪೆರೆಯುವ ಮನೋರಂಜನಾ ಕಾರ್ಯಕ್ರಮ ಬಹುತೇಕ ಜನತೆಗೆ ಆಕಾಶ ದೀಪವಾಗಿದೆ. ಬಿಡುವಿನ ವೇಳೆಯ ಸದುಪಯೋಗ ಇದರಿಂದ ಸಾಧ್ಯ. ಕ್ರೀಡಾ ಕ್ಷೇತ್ರದಲ್ಲಿ ಈ ವಿಶ್ವದ ಯಾವುದೇ ಮೂಲೆಯಲ್ಲಿ ಕ್ರೀಡೆ ನಡೆಯುವಂತಿದ್ದರೂ ಪ್ರಥಮ ಮಾಹಿತಿಯನ್ನು ದೂರದರ್ಶನದಿಂದ ಪಡೆಯಬಹುದು. ರೈತರಿಗೆ ಸಹ ಇದೊಂದು ಮಾರ್ಗದರ್ಶನದಂತೆ ಕೆಲಸ ನಿರ್ವಹಿಸುತ್ತದೆ. ಉತ್ತಮ ತಳಿಯ ಬೀಜ, ಗೊಬ್ಬರ, ಕ್ರಿಮಿನಾಶಕಗಳ ಬಳಕೆ ಇತ್ಯಾದಿಗಳ ಪೂರ್ಣ ಮಾಹಿತಿ ವ್ಯವಸಾಯ ಪ್ರಧಾನವಾದ ನಮ್ಮೀ ದೇಶಕ್ಕೆ ಹೆಚ್ಚು ಉಪಯುಕ್ತವಾಗಿದೆ. ಹೀಗೆ ಇನ್ನೂ ಹಲವು ಹತ್ತು ದೆಸೆಗಳಿಂದ ಇದರಿಂದ ಎಲ್ಲ ವರ್ಗದ ಜನರು ಅನುಕೂಲಗಳನ್ನು ಪಡೆಯಬಹುದಾಗಿದೆ. ಅನಾನುಕೂಲಗಳು: ಅನುಕೂಲ ಅನಾನುಕೂಲಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಈ ಮಾಧ್ಯಮದಿಂದ ಹಲವು ಅನಾನುಕೂಲಗಳು ಕಂಡುಬರುತ್ತವೆ. ಪ್ರಪ್ರಥಮವಾಗಿ ದೂರದರ್ಶನದ ಸತತ ವೀಕ್ಷಣೆಯಿಂದ ದೃಷ್ಟಿದೋಷ ಉಂಟಾಗುತ್ತದೆ. ಉತ್ತಮ ಪಾಠ್ಯಕ್ರಮಗಳ್ಯಾವುದೆಂದು ಗುರುತಿಸಲಾಗದೆ ಅಸಂಬದ್ಧವಾದ ಕಾರ್ಯಕ್ರಮಗಳನ್ನು ನೋಡಿ ಜೀವನವನ್ನು ಹಾಳುಗೆಡಿಸಿಕೊಳ್ಳುವ ಸಂದರ್ಭಗಳೂ ಇವೆ. ವಿದ್ಯಾರ್ಥಿಗಳಾದವರು ಓದಿನತ್ತ ಗಮನ ಹರಿಸದೆ ಸದಾ ದೂರದರ್ಶನ ವೀಕ್ಷಣೆಯಲ್ಲಿ ಕಾಲ ಕಳೆದು ಜೀವನವನ್ನು ಹಾಳು ಮಾಡಿಕೊಳ್ಳುವ ಸಂಭವವಿದೆ. ತಪ್ಪು ಹಾದಿ ಹಿಡಿಯುವ ಸಂಭವವೂ ಇದೆ. ಒಟ್ಟಾರೆ ಹೇಳುವುದಾದರೆ ಇದೊಂದು ಚಿನ್ನದ ಸೂಜಿ ಇದ್ದಂತೆ. ಇದನ್ನು ಸದುಪಯೋಗ ಪಡಿಸಿಕೊಂಡಾಗ ಉದ್ದೇಶ ಸಫಲವಾಗುತ್ತದೆ. ಇಲ್ಲದಿದ್ದರೆ ಬಳಕೆ ಹೊರೆಯಾಗುತ್ತದೆ ಎಂಬುದನ್ನು ಮನಗಾಣಬೇಕಿದೆ.